ಶಿರಹಟ್ಟಿ ತಾಲೂಕಿನ ಅಲಗಿಲವಾಡ ಶಾಲೆಗೆ ಮಕ್ಕಳ ಸಾಹಿತಿಗಳಾದ ನಿಂಗಣ್ಣ ಹನುಮಪ್ಪ ಕುಂಟಿ ಅನಿರೀಕ್ಷಿತವಾಗಿ ಭೇಟಿ ನೀಡಿ ಮಕ್ಕಳ ಶೈಕ್ಷಣಿಕ ಪ್ರಗತಿ ಬಗ್ಗೆ ವಿಚಾರಿಸಿದರು. ಅಲಗಿಲವಾಡ ಎಂಬ ಹೆಸರು ಅಲ ಎಂದರೆ ಬಂದವರು, ಗೆಲ ಎಂದರೆ ಹೋದವರು, ವಾಡ ಎಂದರೆ ಗಡಿ ಎಂಬುದಾಗಿದ್ದು, ವಡವಿ ಮೀರಜ್ ಸಂಸ್ಥಾನ ಹೊಸೂರು ಸಾಂಗ್ಲಿ ಸಂಸ್ಥಾನಕ್ಕೆ ಒಳಪಟ್ಟಿದ್ದು, ಮೀರಜ್ ಸಂಸ್ಥಾನದಿಂದ ಸಾಂಗ್ಲಿ ಸಂಸ್ಥಾನಕ್ಕೆ ಯಾರು ಬಂದರು ಹೋದರು ಎಂದು ತಿಳಿದುಕೊಳ್ಳಲು ಒಬ್ಬ ಕಾರಕೂನನನ್ನ ನೇಮಿಸಿದ್ದರು. ಮುಂದೆ ಅದು ಅಲಗಿಲವಾಡ ಎಂಬುದಾಯಿತು ಎಂದರು. ನಿಂಗಣ್ಣ ಕುಂಟಿಯವರು ಶಿರಹಟ್ಟಿ ತಾಲೂಕಿನ ಹೊಳೆ ಇಟಗಿ ಗ್ರಾಮದಲ್ಲಿ ಹದಿನಾಲ್ಕು ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣ ಸ್ವಗ್ರಾಮದಲ್ಲಿ ಮುಗಿಸಿ ಪ್ರೌಢ ಶಿಕ್ಷಣ ಎಫ್ಎಂ ಡಬಾಲಿ ಶಿರಹಟ್ಟಿಯಲ್ಲಿ ಪಡೆದರು. ನಂತರ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಶಿಕ್ಷಕರಾಗಿ ಕೆಬಿಎಸ್ ಬನ್ನಿಕೊಪ್ಪದಲ್ಲಿ ಶಿಕ್ಷಕ ವೃತ್ತಿ ಆರಂಭಿಸಿದರು. ಮುಂದೆ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಟಿಸಿಎಚ್ ಮಾಡಿಕೊಂಡು ಮುಂಡರಗಿ ತಾಲೂಕಿನ ಗಂಗಾಪುರ ಶಾಲೆಗೆ ಶಿಕ್ಷಕರಾಗಿ ಹಾಜರಾದರು. ಅಲ್ಲಿ ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರಾದರು. ನಂತರ ಗದಗ ತಾಲೂಕಿನ ಚಿಕ್ಕಹಂದಿಗೋಳ ಶಾಲೆಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವರ್ಗಾವಣೆಗೊಂಡರು. ಅಲ್ಲಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡು ಮಕ್ಕಳಿಗೆ ವಿದ್ಯೆ ನೀಡಿದ್ದಾರೆ. ಅಲ್ಲದೆ ಚಿಕ್ಕಹಂದಿಗೋಳ ಗ್ರಾಮದ ಹಿರಿಯರ ಒತ್ತಾಸೆಯಂತೆ ಶ್ರಾವಣ ಮಾಸದಲ್ಲಿ ರಾತ್ರಿ ಶ್ರೀ ಶರಣಬಸವೇಶ್ವರ ಪುರಾಣದ ಪ್ರವಚನ ಮಾಡಿದ್ದು ಧಾರ್ಮಿಕ ಕಾರ್ಯಗಳಿಗೆ ಸಾಕ್ಷಿಯಾಗಿದೆ. ರಂಗಭೂಮಿಯಲ್ಲಿ ಕೂಡ ಆಸಕ್ತಿ ಇದ್ದು ನಾಟಕದಲ್ಲಿ ಅಭಿನಯಿಸಿದ್ದಾರೆ. ಚಿಕ್ಕಹಂದಿಗೋಳದಲ್ಲಿ ಶ್ರೀ ಶರಣಬಸವೇಶ್ವರ ಪುರಾಣದ ಪ್ರವಚನ ಮಾಡಿದ್ದಾರೆ. ಬಾನುಲಿಯ ಕೇಳಿ ಕಲಿ ಮಾಲಿಕೆಯ ರೂಪಕ ಕೂಡ ರಚಿಸಿದ್ದಾರೆ. ಇವರು ಚಂದಪ್ಪನ ಶಾಲೆ, ಹಿಂಗ ಒಂದಿಷ್ಟು ಎಂಬೆರಡು ಕವನ ಸಂಕಲನ ರಚಿಸಿ ಬಿಡುಗಡೆಗೊಳಿಸಿದ್ದಾರೆ. ಪ್ರಸ್ತುತ ಐದನೆಯ ತರಗತಿಯ ಪಠ್ಯದಲ್ಲಿ ಇವರು ರಚಿಸಿದ ಕಾಮನಬಿಲ್ಲು ಪದ್ಯ ಮಕ್ಕಳ ಅಭ್ಯಾಸಕ್ಕಾಗಿ ನೀಡಲಾಗಿದ್ದು, ಇವರ ಸರಳ ಸಾಹಿತ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಅಷ್ಟೇ ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೆಯ ತರಗತಿ ಮಕ್ಕಳ ಓದಿಗಾಗಿ ಚಂದಪ್ಪನ ಶಾಲೆ ಎಂಬ ಪದ್ಯ ನೀಡಿದ್ದು ಅದನ್ನ ಇಲ್ಲಿ ಸ್ಮರಣೆ ಮಾಡಬಹುದಾಗಿದೆ. ಅಲ್ಲದೆ ಇವರ ಸಾಧನೆ ಗುರುತಿಸಿ ರಂಗ ಪರಿಸರ ಪ್ರಶಸ್ತಿ, ಸಿಕ್ಕೆಂದೂರು ನಾಟಕ ಅಭಿನಯಕ್ಕಾಗಿ ರಂಗನಕ್ಷತ್ರ ಪ್ರಶಸ್ತಿ, ಡೆಪ್ಯೂಟಿ ಚನ್ನಬಸಪ್ಪ ಪ್ರಶಸ್ತಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಧೀಮಂತ ನಾಗರಿಕ ಪ್ರಶಸ್ತಿ ಒಳಗೊಂಡಂತೆ ಇನ್ನೂ ಹಲವಾರು ಪ್ರಶಸ್ತಿಗಳು ಇವರನ್ನ ಅರಸಿ ಬಂದಿವೆ. ಇಂತಹ ಮಕ್ಕಳ ಸಾಹಿತಿಗಳು ಅಲಗಿಲವಾಡ ಶಾಲೆಗೆ ಆಗಮಿಸಿ ಅವರ ವೃತ್ತಿ ಜೀವನದ ಅನುಭವದ ನುಡಿಗಳನ್ನು ಮಾತನಾಡಿದ ಸಾಹಿತಿಗಳಿಗೆ ಪ್ರಧಾನ ಗುರುಗಳಾದ Halesh ಎಸ್ Jakkali, ಶಿಕ್ಷಕರಾದ ನೇಮೇಶ್ ಯರಗುಪ್ಪಿ, ಗ್ರಾಮದ ಗುರು ಹಿರಿಯರು, ಮಕ್ಕಳು ಅಭಿನಂದನೆ ಸಲ್ಲಿಸಿದ್ದಾರೆ. ಮುಸ್ತಾಕ್ ಅಲಿ ಕುದ್ರಿ, ಕರಾಳ ಸತ್ಯ ನ್ಯೂಸ್, ಗದಗ್.